ಸಣ್ಣ ಪುಟ್ಟ ವ್ಯತ್ಯಾಸಗಳಿರುತ್ತೆ. ಸುತ್ತೂರಿನಲ್ಲಿ ಒಂದೇ ವೇದಿಕೆಯಲ್ಲಿ ಯಡಿಯೂರಪ್ಪ ಸುತ್ತೂರು ಶ್ರೀಗಳ ಅಧ್ಯಕ್ಷತೆ ಕರೆತಂದ್ರು. ಅದೇ ರೀತಿ ಯಡಿಯೂರಪ್ಪನವರು ಎಲ್ಲ ಸಮಾಜಗಳ ಸ್ವಾಮೀಜಿಗಳು, ಒಳಪಂಗಡಗಳ ಸ್ವಾಮೀಜಿಗಳು ಮತ್ತು ಮುಖಂಡಗಳು ಇಷ್ಟಪಡ್ತಕ್ಕಂಥ ವ್ಯಕ್ತಿ, ಹೋರಾಟಗಾರರು, ರೈತ ನಾಯಕರು, ಅವರನ್ನು ಮಾಡ್ಬೇಕಂತೇಳಿ ನಾವು ವಿನಂತಿ ಮಾಡ್ತೀವಿ. ಧನ್ಯವಾದಗಳು.
ಅವರು ಇದನ್ನ ಬಳಿಕ ಆ, ತೆರವಾಗಿರುವಂತಹ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನ
ಸೊ ಒಂದ್ ತಿಂಗಳಲ್ಲೇ ಮೀಟಿಂಗ್ ಮಾಡಿ ಅಧ್ಯಕ್ಷರನ್ನ ಆಯ್ಕೆ ಮಾಡ್ತಾನೆ ಅಂತ ಹೇಳಿದ್ರು, ಇನ್ನೂ ಆಯ್ಕೆ ಆಗಿಲ್ಲ.
ಮಾಡ್ತೀವಿ ಅಂತ.
ಏನ್?
ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರಾಗಿ ನಮ್ಮೆಲ್ಲರ ಹಿರಿಯರು, ಸಮಾಜಕ್ಕೆ ಆಪತ್ತು ಬಂದಾಗ ಕಾಂಗ್ರೆಸ್ ಪಕ್ಷದ ಶಾಸಕರ ಮಾಜಿ ಸಚಿವರಾಗಿದ್ದು ಸಹ ನೇರವಾಗಿ ಸಮಾಜದ ಅಧಿಕಾರಿಗಳಿಗೆ ಅಧಿಕಾರಿಗಳ ಪರವಾಗಿ ಗಟ್ಟಿ ಧ್ವನಿ ಎತ್ತಿ ನಿಲ್ತಕ್ಕಂಥ ವ್ಯಕ್ತಿಗಳು ಶ್ಯಾಮ ಹಿರಿಯರಾದ ಶಾಮನೂರು ಶಿವಶಂಕರಪ್ಪನವರು. ಬಹುಶಃ ಅವರು ಬಹಳಷ್ಟು ಅವರ ಕನಸುಗಳಿದ್ದು. ಕರ್ನಾಟಕ ರಾಜ್ಯದಲ್ಲಿ ವೀರಶೈವ ಲಿಂಗಾಯತರ ಒಳಪಂಗಡಗಳು ಬಹಳಷ್ಟಿದ್ದು, ಒಳಪಂಗಡಗಳು ಒಂದಾಗಬೇಕು ಅಂತ ಅವರ ಅಪೇಕ್ಷೆ ಇತ್ತು. ಮತ್ತೆ ಏನು ಈ ಆ ಈ ಜಗದ್ಗುರುಗಳ ಮಧ್ಯೆ ಮತ್ತು ಶಿವಾಚಾರ್ಯರು ಎಲ್ಲ ಸ್ವಾಮೀಜಿಗಳ ಮಧ್ಯೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿದ್ದು. ಶಾಮನೂರು ಶಿವಶಂಕರ ಮಧ್ಯೆ ನಾವೆಲ್ಲ ಒಟ್ಟಾಗಬೇಕು, ಒಂದಾಗಬೇಕು, ಸಮಾಜದ ಗುರುಗಳು ಒಂದೇ ವೇದಿಕೆಯಲ್ಲಿ ಬರ್ಬೇಕಂತೇಳಿ ಒಂದು ಒಂದು ಕನಸಿತ್ತು. ಇವತ್ತು ನಮ್ಮ ಮಧ್ಯೆಯಲ್ಲಿ ಎರಡು ಬಾರಿ ಸಮಾಜ ಅಧ್ಯಕ್ಷರಾಗಿ ಬಹಳಷ್ಟು ಒಳ್ಳೆ ಕೆಲಸ ಮಾಡಿದರೆ ಸಮಾಜದ ಬಡ ವಿದ್ಯಾರ್ಥಿಗಳಿಗೆ ಅವರದೇ ಆದ ಒಂದು ಕನಸಿತ್ತು. ಇವತ್ತು ನಮ್ಮ ಮಧ್ಯೆ ಇಲ್ಲ. ಅವರ ಅಕಾಲಿಕ ಮರಣದಿಂದ ಆ ತೆರವಾದ ಸ್ಥಾನಕ್ಕೆ ಸನ್ಮಾನ್ಯ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ವೀರಶೈವ ಲಿಂಗಾಯತ ಒಳಪಂಗಡಗಳು ಒಂದಾಗಬೇಕಂತೇಳಿ ಮೈಸೂರಿನಲ್ಲಿ ಸುತ್ತೂರು ಸ್ವಾಮೀಜಿಗಳ ಅಧ್ಯಕ್ಷತೆಯಲ್ಲಿ ಸಮಾಜದ ಎಲ್ಲ ಏನು ಸಬ್ ಉಪಪಂಗಡಗಳ ಸ್ವಾಮೀಜಿಗಳು ಅಂದು ಪಂಚಪೀಠಾಧೀಶ್ವರರು, ತುಮಕೂರು ಶ್ರೀಗಳು, ಸುತ್ತೂರು ಶ್ರೀಗಳು, ಸಿರಿಗೆರೆ ಶ್ರೀಗಳು ಮತ್ತು ಪಂಚಮಶಾಲಿ ಸಮಾಜ ಸ್ವಾಮೀಜಿಗಳು ಮತ್ತು ಎಲ್ಲ ವೀರಶೈವ ಲಿಂಗಾಯತ ಒಳಪಂಗಡ ಸ್ವಾಮೀಜಿಗಳು ಎಲ್ಲ ಮುಖಂಡರು ಒಂದೇ ವೇದಿಕೆಯಲ್ಲಿ ಮೂರು ದಿವಸಗಳ ಕಾಲ ಅಖಿಲ ಭಾರತ ವೀರಶೈವ ಸಮಾವೇಶ ಆಗಿ ನಡೆಯಿತು ಸುತ್ತೂರಿನಲ್ಲಿ.
ಯಡಿಯೂರಪ್ಪನವರು ಸಮಾಜಕ್ಕೆ ಆಪತ್ತು ಬಂದಾಗ ವೀರಶೈವರು ಬೇರೆ ಲಿಂಗಾಯತರು ಬೇರೆ ಅಂತೇಳಿ ಸರ್ಕಾರ ಒಡೆಯುವ ಪ್ರಯತ್ನದಲ್ಲಿ ಷಡ್ಯಂತ್ರದಿಂದ ಸಮಾಜ ಓಳ ಇಬ್ಬಾಗ ಮಟ್ಟಕ್ಕೆ ಹೋಗಿತ್ತು. ಆ ಸಂದರ್ಭದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಒಂದೇ ಮಾತು ಹೇಳಿದ್ರು, ಶಾಮನೂರ್ ಶಿವಶಂಕರಪ್ಪನವರು ಅಖಿಲ ಭಾರತ ವೀರಶೈವ ಮಹಾಸಭಾ ನಮ್ಮ ಸಮಾಜ ಅಧ್ಯಕ್ಷರು, ಅವರು ತೆಗೆದುಕೊಳ್ಳುವ ನಿರ್ಣಯಕ್ಕೆ ನಾವು ಬದ್ಧ ಅಂತ ಹೇಳಿ ಯಡಿಯೂರಪ್ಪನವರು ಹೇಳಿದ್ರು. ಇವತ್ತು ಶಿವಶಂಕರಪ್ಪನವರಿಲ್ಲ. ಶಿವಶಂಕರಪ್ಪನವರ ಏನು ಅಪೇಕ್ಷೆ ಇತ್ತು ಒಳಪಂಗಡ ಒಂದಾಗಬೇಕಂತೇಳಿ, ಅದು ಯಡಿಯೂರಪ್ಪನವ್ರಿಗೂ ಸಹ ಒಳಪಂಗಡಗಳು ಒಂದಾಗಿ ಯಡಿಯೂರಪ್ಪನವರ ಮುಖ್ಯಮಂತ್ರಿ ಮಾಡಿದ್ರು. ಯಡಿಯೂರಪ್ಪನವರು ಈ ಒಂದು ಸ್ಥಾನಕ್ಕೆ ಸೂಕ್ತವಾದ ವ್ಯಕ್ತಿ ಅಂತ ಬಹುಶಃ ನಮ್ಮೆಲ್ಲ ನಮಗೆ ಅನ್ಸಿದೆ. ಹಾಗಾಗಿ ಅಖಿಲ ಭಾರತ ವೀರಶೈವ ಸಮಾಜ ಮಹಾಸಭಾದ ಅಧ್ಯಕ್ಷರನ್ನಾಗಿ ಸನ್ಮಾನ್ಯ ಯಡಿಯೂರಪ್ಪನವರು ಮಾಡ್ಬೇಕಂತೇಳಿ ನಾವು ಏನು ಈಶ್ವರ ಖಂಡ್ರೆ ಇರ್ಬೋದು ಅಥವಾ ಅಖಿಲ ಭಾರತ ವೀರಶೈವ ಮಹಾಸಭಾ ರಾಜ್ಯ ಅಧ್ಯಕ್ಷರ ಶಂಕರ್ ಬಿದಿರಿಯವರು ಇರ್ಬೋದು, ಏನು ರಾಷ್ಟ್ರೀಯ ಮುಖಂಡರುಗಳು, ರಾಜ್ಯದ ಪದಾಧಿಕಾರಿಗಳು ಎಲ್ಲರೂ ಒಟ್ಟಾಗಿ ನಮ್ಮ ಈಗಿನ ಕಾಂಗ್ರೆಸ್ ಸರ್ಕಾರ ಸಚಿವರುಗಳು ಇರ್ಬೋದು. ಚುನಾವಣೆ ಬಂದಾಗ ಪಾರ್ಟಿ ಪಕ್ಷ, ಅದರ ಸಮಾಜ ವಿಚಾರದಲ್ಲಿ ಒಕ್ಕೋರ್ನಿಂದ ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಎಲ್ಲರೂ ಒಟ್ಟಾಗಿ ಸೇರಿ ಇವತ್ತು ರಾಜ್ಯದಲ್ಲಿ ಬಹಳಷ್ಟು ನಮಗೆ ಕರೆಗಳು ಮಾಡ್ತಾರೆ ಸಮಾಜದ ಯುವಕರು, ಹಿರಿಯರು. ಯಡಿಯೂರಪ್ಪನವ್ರ ಸೂಕ್ತ.
ಯಾಕೆ?
ಒಂದ್ ನಿಮಿಷ ಹೇಳ್ತೀನಿ. ಶಾಮನೂರ್ ಶಿವಶಂಕರಪ್ಪನವರಿಗೆ ಒಂದು ಗ- ಕನಸಿತ್ತು, ಅಂದ್ರೆ ಬದ್ಧತೆ ಇತ್ತು, ಒಳಪಂಗಡಗಳು ಒಂದಾಗಬೇಕಂದ್ರೆ ಒಳಪಂಗಡಗಳು ಒಂದಾಗಿ ಯಡಿಯೂರಪ್ಪನವ್ರಿಗೆ ಮತ ಕೊಟ್ಟಿದ್ರು ಸಮಾಜದ ಬಗ್ಗೆ ಕಳಕಳಿ ಇದೆ, ಕಾಳಜಿ ಇದೆ. ಮತ್ತೆ ಯಡಿಯೂರಪ್ಪನವರು ಕೇವಲ ಒಂದು ಸಮಾಜಕ್ಕೆ ಸೀಮಿತ ಅಲ್ಲ.
ಈಗ
ತಡಿ ಒಂದ್ ನಿಮಿಷ. ವೀರಶೈವ ಲಿಂಗಾಯತ ಒಳಪಂಗಡ ಜೊತೆಗೆ ಬ್ಯಾಕ್ವರ್ಡ್ ಹಿಂದೂ ವರ್ಗ, ಪರಿಶಿಷ್ಟ ಜಾತಿ, ಪಂಗಡ ಎಲ್ಲ ಒಪ್ಪಿಕೊಳ್ತಕ್ಕಂಥ ವ್ಯಕ್ತಿ. ಆದ್ರೆ ಈ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಸೂಕ್ತ ಅಂತ ನಮಗೆ ಅನಿಸಿದೆ. ಅವರನ್ನು ಮಾಡ್ಬೇಕಂತ ಹೇಳಿ ಎಲ್ಲ ಭಾರತೀಯ ಜನತಾ ಪಾರ್ಟಿ, ಜೆಡಿಎಸ್, ಕಾಂಗ್ರೆಸ್ಸಿನ ಮುಖಂಡರುಗಳು, ಸಚಿವರಲ್ಲಿ, ಶಾಸಕರಲ್ಲಿ ನಾವು ವಿನಂತಿಯನ್ನು ಮಾಡ್ತೀವಿ.
ಅವ್ರಿಗೆ.